Hello viewers, welcome. Please subscribe to our channel. ಇಂದಿನ ವಿಡಿಯೋದಲ್ಲಿ ನಾವು ಪಾಠ ಎಂಟು ತಾಯಿಗೊಂದು ಪತ್ರ ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಶ್ನೆ ಮತ್ತು ಉತ್ತರಗಳನ್ನು ನಾವು ತಿಳ್ಕೊಳ್ಳೋಣ. ಓಕೆ, ಈಗ ಸ್ಟಾರ್ಟ್ ಮಾಡೋಣ. ಮೊದಲೇದು ಅಭ್ಯಾಸ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅಜ್ಜ ಮಕ್ಕಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿದ್ದಾರೆ? ಉತ್ತರ: ಅಜ್ಜ ಮಕ್ಕಳನ್ನು ಮೈಸೂರಿನ ದಸರೆಗೆ ಕರೆದುಕೊಂಡು ಹೋಗಿದ್ದಾರೆ. ಪ್ರಶ್ನೆ ಎರಡು, ಅಜ್ಜ ಮಕ್ಕಳಿಗೆ ಏನೇನು ಕೊಡಿಸಿದರು? ಉತ್ತರ: ಅಜ್ಜಿ ಉಲ್ಲಾಸ್ ಮತ್ತು ಧನುಷ್ ಇಬ್ಬರಿಗೂ ಆಟ ಸಾಮಾನುಗಳನ್ನು ಮತ್ತು ತೇಜಸ್ವಿನಿಗೆ ಸರ ಬಳೆ ಕೊಡಿಸಿದರು. ಮೂರನೇ ಪ್ರಶ್ನೆ, ಮಕ್ಕಳು ಏನು ನೋಡಿ ಆಶ್ಚರ್ಯಪಟ್ಟರು? ಉತ್ತರ: ಮಕ್ಕಳು ಜಿರಾಫೆಯ ಕತ್ತನ್ನು ನೋಡಿ ಆಶ್ಚರ್ಯಪಟ್ಟರು. ನಾಲ್ಕನೇ ಪ್ರಶ್ನೆ, ಅಮ್ಮನಿಗೆ ಕಾಗದ ಬರೆದವರು ಯಾರು? ಉತ್ತರ: ಅಮ್ಮನಿಗೆ ಕಾಗದ ಬರೆದವರು ಉಲ್ಲಾಸ್. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಮೈಸೂರು ದಸರೆಯಲ್ಲಿ ಉಲ್ಲಾಸನು ಏನೇನು ನೋಡಿದನು? ಉತ್ತರ: ಮೈಸೂರಿನ ದಸರೆಯಲ್ಲಿ ಉಲ್ಲಾಸನು ಸ್ತಬ್ಧ ಚಿತ್ರಗಳು, ಕಲಾ ತಂಡದ ಪ್ರದರ್ಶನಗಳು, ಆನೆಯ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ, ಪಂಜಿನ ಕವಾಯತನ್ನು ನೋಡಿದನು. ಎರಡನೇ ಪ್ರಶ್ನೆ, ಪ್ರಾಣಿ ಸಂಗ್ರಹಾಲಯದಲ್ಲಿ ಯಾವ ಯಾವ ಪ್ರಾಣಿಗಳು ಇದ್ದವು? ಉತ್ತರ: ಪ್ರಾಣಿ ಸಂಗ್ರಹಾಲಯದಲ್ಲಿ ವಿವಿಧ ರೀತಿಯ ಪಕ್ಷಿಗಳು, ಕೆಂಪು ಮತ್ತು ಕಪ್ಪು ಮುಖದ ಕೋತಿ, ಸಿಂಹ, ಆನೆ, ಜಿಂಕೆ, ಹುಲಿ, ಜಿರಾಫೆ, ಹಾವು ಮುಂತಾದ ಪ್ರಾಣಿಗಳು ಇದ್ದವು. ಪ್ರಶ್ನೆ ಮೂರು, ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉತ್ತರ: ಅಜ್ಜ ಮಕ್ಕಳನ್ನು ಮೈಸೂರಿನ ದಸರೆಗೆ ಕರೆದುಕೊಂಡು ಹೋಗಿದ್ದರು. ಮೈಸೂರಿನಲ್ಲಿ ದಸರಾ ಮೆರವಣಿಗೆ, ಚಾಮುಂಡೇಶ್ವರಿ ದೇವಿಯ ಆನೆಯ ಮೇಲಿನ ಅಂಬಾರಿ, ಮೃಗಾಲಯ ಎಲ್ಲವನ್ನು ನೋಡಿ ಉಲ್ಲಾಸನಿಗೆ ಸಂತೋಷವಾಯಿತು. ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸರಿಯಾದ ಪದ ತುಂಬಿ. ಮೊದಲನೇ ಪ್ರಶ್ನೆ, ಅಜ್ಜ ನಮ್ಮನ್ನು ಮೈಸೂರಿನ ಡ್ಯಾಶ್ಗೆ ಕರೆದುಕೊಂಡು ಹೋಗಿದ್ದರು. ಉತ್ತರ: ದಸರೆಗೆ. ಎರಡನೇ ಪ್ರಶ್ನೆ, ಆನೆಯ ಮೇಲಿನ ಅಂಬಾರಿಯಲ್ಲಿ ಡ್ಯಾಶ್ ಇಟ್ಟಿದ್ದರು. ಉತ್ತರ: ಚಾಮುಂಡೇಶ್ವರಿ ದೇವಿ. ಮೂರನೇ ಪ್ರಶ್ನೆ, ಮೈಸೂರಿನಲ್ಲಿ ಡ್ಯಾಶ್ ಮೃಗಾಲಯವಿದೆ. ಉತ್ತರ: ಶ್ರೀ ಜಯ ಚಾಮರಾಜೇಂದ್ರ ಮೃಗಾಲಯವಿದೆ. ನಾಲ್ಕನೇ ಪ್ರಶ್ನೆ, ಸಿಂಹದ ಡ್ಯಾಶ್ ನಮ್ಮ ಗಮನ ಸೆಳೆಯಿತು. ಉತ್ತರ: ಗರ್ಜನೆ. ಐದನೇ ಪ್ರಶ್ನೆ, ಕೊಂಬೆಯ ಮೇಲೆ ಡ್ಯಾಶ್ ನಮ್ಮ ಹಾಗೆಯೇ ನಡೆಯುತ್ತಿತ್ತು. ಉತ್ತರ: ಕಾಡು ಮನುಷ್ಯ.
ಕೊಟ್ಟಿರುವ ವಾಕ್ಯಗಳಲ್ಲಿ ಸರಿ ಇದ್ದರೆ ಸರಿ, ತಪ್ಪು ಇದ್ದರೆ ತಪ್ಪು ಎಂದು ಗುರುತು ಹಾಕಿ. ಉಲ್ಲಾಸನು ತನ್ನ ತಂದೆಗೆ ಕಾಗದ ಬರೆದನು. ಉತ್ತರ ತಪ್ಪು. ಎರಡನೇ ಪ್ರಶ್ನೆ, ಕೆಂಪು ಮತ್ತು ಕಪ್ಪು ಬಣ್ಣದ ಕೋತಿಗಳು ಚಿಮ್ ಚಿಮ್ ಎಂದು ಶಬ್ದ ಮಾಡುತ್ತಿದ್ದವು. ಉತ್ತರ ನೀವು ಹೇಳಿ ನೋಡೋಣ. ಇದು ತಪ್ಪು. ಮೂರನೇ ಪ್ರಶ್ನೆ, ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋದೆವು. ಇದು ಸರಿ. ಜಿರಾಫೆ ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು. ಇದು ಸರಿನಾ? ಹೌದು, ಇದು ಸರಿ. ಐದನೇ ಪ್ರಶ್ನೆ, ಮೃಗಾಲಯದಲ್ಲಿದ್ದ ಹಾವುಗಳನ್ನು ಬಂಡೀಪುರದ ಕಾಡಿನಿಂದ ತರಲಾಗಿದೆ. ಇದು ಸರಿ. ಆರನೇ ಪ್ರಶ್ನೆ, ದಸರಾ ಹಬ್ಬ ಆರು ದಿನ ನಡೆಯುತ್ತದೆ. ಇದು ತಪ್ಪು. ಮಾದರಿಯಂತೆ ಲಿಂಗ ಬದಲಿಸಿ ಬರೆಯಿರಿ. ಮಾದರಿ ಅಜ್ಜ ಅಜ್ಜಿ. ಮೊದಲೇದು ತಂದೆ, ಉತ್ತರ ತಾಯಿ. ಮಾವ ಅತ್ತೆ, ಚಿಕ್ಕಪ್ಪ, ಉತ್ತರ ಚಿಕ್ಕಮ್ಮ. ಮಗಳು, ಉತ್ತರ ಮಗ. ತಮ್ಮ, ಉತ್ತರ ತಂಗಿ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ಬರೆಯಿರಿ. ಮಾದರಿ ನಮ್ಮ, ನಮ್ಮದು, ನಮ್ಮವರು. ನನ್ನ, ನನ್ನದು, ನನ್ನವರು. ನಿನ್ನ, ನಿನ್ನದು, ನಿನ್ನವರು. ನಿಮ್ಮ, ನಿಮ್ಮದು, ನಿಮ್ಮವರು. ತಮ್ಮ, ತಮ್ಮದು, ತಮ್ಮವರು. ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ. ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ. ಉತ್ತರ ಮಾವು. ಎರಡನೇದು ಕಾಗೆ, ಗೂಬೆ, ಕೋಗಿಲೆ, ಘೇಂಡಾಮೃಗ. ಉತ್ತರ ಘೇಂಡಾಮೃಗ. ಮೂರನೇ ಪ್ರಶ್ನೆ, ಬಾಳೆಹಣ್ಣು, ಇಡ್ಲಿ, ವಡೆ, ದೋಸೆ. ಬಾಳೆಹಣ್ಣು. ನಾಲ್ಕನೇ ಪ್ರಶ್ನೆ, ಚಿರತೆ, ಗಿಳಿ, ಸಿಂಹ, ಹುಲಿ. ಉತ್ತರ ಗಿಳಿ. Thank you for watching the video. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.